ನೇಚರ್ ಕ್ರಿಯೇಷನ್ ಯೂಟ್ಯೂಬ್ ಚಾನೆಲ್ನ ಸಮಸ್ತ ವೀಕ್ಷಕರಿಗೂ ನಮಸ್ಕಾರಗಳು ಸೊ ಇವತ್ತಿನ ವಿಡಿಯೋದಲ್ಲಿ ವಿದ್ಯಾರ್ಥಿಗಳು ಅಂದರೆ ಸ್ಟೂಡೆಂಟ್ ಮನೆಯಲ್ಲೇ ಕೂತ್ಕೊಂಡು ಪಾರ್ಟ್ ಟೈಮ್ ಆಗಿ ಒಂದು ಹಣವನ್ನು ಗಳಿಸ್ಬೋದು ಅಂತಹ ಬಿಸ್ನೆಸ್ಗಳನ್ನು ಬಿಸ್ನೆಸ್ ಐಡಿಯಾಗಳನ್ನು ನಾನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ ಸೊ ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ಈ ವಿಡಿಯೋನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಈ ವಿಡಿಯೋನ ಫುಲ್ ಆಗಿ ನೋಡಿ ಮೊದಲನೇದಾಗಿ ವಿದ್ಯಾರ್ಥಿಗಳು ಅಂದ್ರೆ ಸ್ಟೂಡೆಂಟ್ಸ್ ಗಳು ಮಾಡ್ತಕ್ಕಂತಹ ಸಣ್ಣ ವ್ಯಾಪಾರಗಳು ಸಣ್ಣ ಬಿಸ್ನೆಸ್ಗಳ ಬಗ್ಗೆ ಮೊದಲನೇದು ಬಂದು ಟ್ಯೂಷನ್ ಕೋಚಿಂಗ್ ಅಂದ್ರೆ ಅವರು ಇವಾಗ ಒಂದು ಹತ್ತನೇ ಕ್ಲಾಸ್ ಅಥವಾ ಒಂದು ಪಿ ಯು ಸಿ ಅಥವಾ ಡಿಗ್ರಿ ರೇಂಜ್ ಅಲ್ಲಿ ಓದ್ತಾ ಇದ್ದೀರಾ ನೀವೇನಾದ್ರೂ ಸ್ಟೂಡೆಂಟ್ ಆಗಿದ್ದು ಅಂತ ಅಂದ್ರೆ ನಿಮ್ಮ ಒಂದು ನಿಮ್ಮಕ್ಕಿಂತ ಒಂದೆರಡು ವರ್ಷ ಚಿಕ್ಕವರು ಅಥವಾ ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಮಕ್ಕಳಿಗೆ ನೀವು ಟ್ಯೂಷನ್ ಅನ್ನು ಮಾಡಬಹುದು ಸೊ ಇದು ಕೂಡ ಒಳ್ಳೆಯ ಒಂದು ಬಿಸ್ನೆಸ್ ಅಂತ ಯಾಕಪ್ಪ ಅಂತ ಹೇಳಿದ್ರೆ ಇವಾಗ ತುಂಬಾನೇ ಇನ್ಕಮ್ ಬರ್ತಾ ಇದೆ ನೀವೀಗ ಹತ್ತನೇ ಕ್ಲಾಸ್ ಓದ್ತಾ ಇದ್ದೀರಾ ಫಸ್ಟ್ ಇಯರ್ ಪಿ ಯು ಸಿ ಓದ್ತಾ ಅಂದ್ರೆ ಹತ್ತನೇ ಕ್ಲಾಸ್ ಮಕ್ಕಳಿಗೆ ಹೇಳ್ಕೊಡುವಂಥದ್ದು ಹತ್ತನೇ ಕ್ಲಾಸ್ ಓದ್ತಾ ಇದ್ರೆ ಎಂಟನೇ ಕ್ಲಾಸು ಏಳನೇ ಕ್ಲಾಸು ಐದನೇ ಕ್ಲಾಸು ಈ ರೀತಿಯಾಗಿ ಮಕ್ಕಳಿಗೆ ಹೇಳ್ಕೊಡುವಂತದ್ದು ಸೊ ಹೇಗೆ ಸ್ಕೂಲ್ ಮಕ್ಕಳಿಗೆ ಈವ್ನಿಂಗ್ ಟ್ಯೂಷನ್ ಕ್ಲಾಸಸ್ ಅನ್ನ ಇಟ್ಕೊಳ್ಳೋದು ಇಂಗ್ಲಿಷ್ ಮ್ಯಾಥ್ಸ್ ಸೈನ್ಸ್ ಸ್ಟ್ರಾಂಗ್ ಇದ್ದರೆ ತುಂಬ ಡಿಮ್ಯಾಂಡ್ ಆಗುತ್ತೆ ಇಂಗ್ಲೀಷು ಮ್ಯಾಥ್ಸು ಸೈನ್ಸ್ ಇದರಲ್ಲಿ ನೀವು ಚೆನ್ನಾಗಿ ತಿಳ್ಕೊಂಡಿದ್ರೆ ಇದರಲ್ಲಿ ನೀವು ಚೆನ್ನಾಗಿ ಎಕ್ಸ್ಪರ್ಟ್ ಇದ್ದೀರಾ ಅಂತ ಆದರೆ ಇದರಲ್ಲಿ ತುಂಬ ಬೇಗ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ ಇದರಲ್ಲಿ ಹೂಡಿಕೆ ಏನೂ ಇರೋದಿಲ್ಲ ಯಾಕೆ ಅಂದರೆ ನಿಮ್ಮ ಒಂದು ಮನೆಯಲ್ಲಿ ಒಂದು ಜಸ್ಟ್ ಒಂದು ರೂಮ್ ಒಂದು ರೂಮ್ ಬಿಟ್ಕೊಂಡು ಸಂಜೆವರೆಗೂ ಆ ಮಕ್ಕಳಿಗೆ ಟ್ಯೂಷನ್ ಇಳ್ಕೊಡ್ಲಿಕ್ಕೆ ಒಂದು ರೂಮ್ ಇದ್ದರೆ ಸಾಕು ಅದರಲ್ಲೇ ನೀವು ಒಳ್ಳೆಯ ಟ್ಯೂಷನ್ ಮಾಡಿ ಒಳ್ಳೆಯ ಮನಿನ ಅರ್ನಿಂಗ್ಸ್ ಮಾಡ್ಬೋದು ಮತ್ತು ಪಾರ್ಟ್ ಟೈಮ್ ಆಗಿರುತ್ತೆ ಇದು ಫುಲ್ ಟೈಮ್ ಆಗೋಲ್ಲ ಜಸ್ಟ್ ಒಂದು ಎರಡು ಅವರ್ ನೀವು ಆ ಮಕ್ಕಳಿಗೋಸ್ಕರ ಕಾಲ ಕಳೆದ್ರೆ ನಿಮ್ಮಲ್ಲಿರುವಂತಹ ವಿದ್ಯಾನ ಆ ಮಕ್ಕಳಿಗೆ ಹೇಳ್ಕೊಡೋದ್ರ ಜೊತೆಗೆ ನೀವು ಒಂದು ಅಮೌಂಟ್ ಅಥವಾ ಅರ್ನಿಂಗ್ಸ್ ಮಾಡಬಹುದು ಇನ್ನು ನೆಕ್ಸ್ಟ್ ಬಂದು ಆನ್ಲೈನ್ ಕಂಟೆಂಟ್ ಕ್ರಿಯೇಷನ್ ಅಂದರೆ ನೀವೀಗ ಚೆನ್ನಾಗಿ ಬರಿತೀರಾ ಅಥವಾ ನೀವೇನೋ ಒಂದು ಕವನ ಆಗಿರ್ಬೋದು ಅಥವಾ ಇನ್ನಿತರ ಡೈಲಾಗ್ಸ್ ಆಗಿರ್ಬೋದು ಅಥವಾ ನೀವು ಮಾತನ್ನು ಚೆನ್ನಾಗಿ ಆಡ್ತೀರಾ ಒಂದು ಕಥೆನ ರೂಪಿಸ್ತೀರಾ ಅಂತ ಹೇಳಿದ್ರೆ ಸೊ ಅದನ್ನು ಕೂಡ ಆನ್ಲೈನ್ ಕಂಟೆಂಟ್ ಕ್ರಿಯೇಷನಲ್ಲಿ ಕೂಡ ಮಾಡಬಹುದು ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ರೀಲ್ಸ್ ಬ್ಲಾಗಿಂಗ್ ಸ್ಟಡಿ ಟಿಪ್ಸ್ ಆಗಿರ್ಬೋದು ನೀವು ಚಿ ತುಂಬ ಚೆನ್ನಾಗಿ ಕಂಟೆಂಟ್ ಕ್ರಿಯೇಟ್ ಮಾಡ್ತೀರಾ ಅಂದರೆ ಇದೆಲ್ಲ ತುಂಬ ಯೂಸ್ ಆಗುತ್ತೆ ನೋಡಿ ಸೊ ಇದರಲ್ಲಿ ಕೂಡ ಮನಿನ ಅರ್ನ್ ಮಾಡ್ಬೋದು ಸ್ಟಡಿ ಟಿಪ್ಸ್ ಆಗಿರ್ಬೋದು ಫ್ಯಾಕ್ಟ್ ಮೋಟಿವೇಶ್ನಲ್ ಟಿಪ್ಸ್ ಆಗಿರಬಹುದು ಅಥವಾ ಇನ್ನಿತರೆ ಲವ್ ಬ್ರೇಕಪ್ ಟಿಪ್ಸ್ ಅಥವಾ ಜೋಕ್ ಆಗಿರಬಹುದು ಸೊ ಎಲ್ಲ ರೀತಿಯಾಗಿ ನೀವು ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ರೀಲ್ಸ್ ಬ್ಲಾಗಿಂಗಲ್ಲಿ ಹಾಕಬಹುದು ಇನ್ನು ಮೊಬೈಲ್ ಮತ್ತು ಇಂಟರ್ನೆಟ್ ಇದ್ರೆ ಸಾಕು ಈ ಒಂದು ಬಿಸ್ನೆಸ್ ಮಾಡೋದಕ್ಕೆ ಆನ್ಲೈನ್ ಕಂಟೆಂಟ್ ಕ್ರಿಯೇಟ್ ಮಾಡಲಿಕ್ಕೆ ನೀವು ಮೊಬೈಲ್ ಮೊಬೈಲ್ ಹಾಕು ಇಂಟರ್ನೆಟ್ ಇದ್ರೆ ಸಾಕು ಈಗಂತೂ ಎಲ್ಲರ ಕೈಲೂ ಮೊಬೈಲ್ ಇದ್ದೇ ಇರುತ್ತೆ ಸಣ್ಣ ಮಕ್ಕಳಿಂದ ಕೂಡ ಸೊ ಅಂಥವ್ರು ಈ ರೀತಿಯಾಗಿ ಕಂಟೆಂಟ್ ಚೆನ್ನಾಗಿ ಕ್ರಿಯೇಟ್ ಮಾಡ್ತೀರಾ ಅನ್ನೋಂಥವ್ರು ಈ ಒಂದು ಬಿಸ್ನೆಸ್ಸನ್ನು ಮಾಡಿ ಅರ್ನಿಂಗ್ಸನ್ನು ಮಾಡಬಹುದು ಇದಕ್ಕೂ ಕೂಡ ಝೀರೋ ಇನ್ವೆಸ್ಟ್ಮೆಂಟ್ ಇರುತ್ತೆ ಬಟ್ ಇದಕ್ಕೆ ಟೈಮ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಇನ್ನು ಹ್ಯಾಂಡ್ ಮೇಡ್ ಪ್ರಾಡಕ್ಟ್ ಬಿಸ್ನೆಸ್ ಅಂದರೆ ಹ್ಯಾಂಡ್ ಹ್ಯಾಂಡ್ಮೇಡ್ ಪ್ರಾಡಕ್ಟ್ ಬಿಸ್ನೆಸ್ ಅಂದರೆ ಗ್ರೀಟಿಂಗ್ ಕಾರ್ಡ್ಸ್ ಮಾಡುವಂಥದ್ದು ಫ್ರೆಂಡ್ಶಿಪ್ ಬ್ಯಾಂಡ್ಸ್ ಹ್ಯಾಂಡ್ ಹ್ಯಾಂಡ್ಮೇಡ್ ಗಿಫ್ಟ್ ಡ್ರಾಯಿಂಗ್ಸ್ ಮಾಡುವಂಥದ್ದು ಕಾಲೇಜ್ ಫೀಡ್ಸ್ ಸೊ ಈ ರೀತಿಯಾಗಿ ನೀವು ಕೈನಲ್ಲೇ ಮಾಡ್ತಕ್ಕಂತಹ ಒಂದು ಕ್ರಾಫ್ಟ್ ಏನಿರುತ್ತೆ ನೋಡಿ ಸೊ ಅಥವಾ ಕ್ರಾಫ್ಟ್ ಅಂತೀವಿ ಅಥವಾ ಏನಾದರೂ ನೀವು ಕೈಯಲ್ಲಿ ಫ್ಲವರ್ ಮಾಡ್ತೀರಾ ಅಥವಾ ಇನ್ನಿತರೆ ಕ್ಯಾಂಡಲ್ನಲ್ಲಿ ಏನಾದರೂ ಡೆಕೋರೇಟ್ ಮಾಡ್ತೀರಾ ಡಾಲ್ ಮಾಡ್ತೀರಾ ಅಂತ ಅಂದರೆ ಸೊ ಅದನ್ನು ಬಂದು ನೀವು ಅಂಗಡಿಗಳಿಗೆ ಮಾರಾಟ ಮಾಡ್ಬೋದು ಇದಕ್ಕೆ ಅಂದರೆ ಸ್ವಲ್ಪ ಹೂಡಿಕೆಯನ್ನು ಮಾಡಬೇಕಾಗುತ್ತೆ ಬಿಕಾಸ್ ನಿಮಗೆ ಬೇಕಾದಂಥ ವಸ್ತುಗಳು ಕಲರ್ ಶೀಟ್ ಆಗಿರ್ಬೋದು ಅಥವಾ ಮಾರ್ಕರ್ ಪೆನ್ಸ್ ಅಥವಾ ಶೈನಿಂಗ್ ಪೆನ್ಸ್ ಗಮ್ ಈ ಥರ ಸೊ ಈ ಥರ ವಸ್ತುಗಳಿಗೆ ನಿಮಗೆ ಅದು ಬೇಕಾಗುತ್ತೆ ಸ್ವಲ್ಪ ಹೂಡಿಕೆ ಅಂದರೆ ಒಂದು ಅಟ್ಲೀಸ್ಟ್ ಒಂದು ತೌಸಂಡ್ ರುಪೀಸಲ್ಲಿ ನೀವೇನಾದರೂ ಹೂಡಿಕೆ ಮಾಡಿದ್ರು ಟೂ ತೌಸಂಡ್ವರೆಗೂ ಇದರಲ್ಲಿ ಅರ್ನಿಂಗ್ಸನ್ನು ಮಾಡಬಹುದು ನಿಮಗೆ ಇದರಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಇದೆ ನೀವು ಕ್ರಾಫ್ಟ್ ಚೆನ್ನಾಗಿ ಮಾಡ್ತೀರಾ ಅಂದ್ರೆ ಸೊ ಇದು ಒಳ್ಳೆ ಬಿಸ್ನೆಸ್ ಆಗಿರುತ್ತೆ ಸ್ಟೂಡೆಂಟ್ಸ್ಗೆ ಇದು ಕೂಡ ಒಂದು ಪಾರ್ಟ್ ಟೈಮ್ ವರ್ಕ್ ಅಂತಾನೆ ಹೇಳಬಹುದು ಸೊ ಇದು ಡಿಜಿಟಲ್ ಸ್ಕಿಲ್ಸ್ ಬಿಸ್ನೆಸ್ ಅಂದರೆ ವೀಡಿಯೋ ಎಡಿಟಿಂಗ್ ಮಾಡ್ತೀರಾ ತುಂಬ ಚೆನ್ನಾಗಿ ತಮ್ನಲ್ಲಿ ಡಿಸೈನ್ ಮಾಡ್ತೀರಾ ಸೊ ಈ ರೀತಿಯಾಗಿ ನಿಮಗೆ ಐಡಿಯಾಸ್ ಇದೆ ವೀಡಿಯೋ ಎಡಿಟಿಂಗಲ್ಲಿ ಅಥವಾ ನೀವು ವಾಯ್ಸ್ ಚೆನ್ನಾಗಿ ಕೊಡ್ತೀರಾ ವಾಯ್ಸುವರ್ಸು ಈ ರೀತಿಯಾಗಿ ಕೂಡ ನೀವು ಪಾರ್ಟ್ ಟೈಮಲ್ಲಿ ವರ್ಕ್ ಮಾಡ್ಬೋದು ಬೇರೆ ವಿದ್ಯಾರ್ಥಿಗಳಿಗೆ ಟೀಚರ್ಸ್ ಆಗಿ ಯೂಟ್ಯೂಬರ್ ಕೂಡ ಯೂಟ್ಯೂಬ್ ಬಗ್ಗೆ ಕೂಡ ನೀವು ಹೇಳ್ಕೊಡ್ಬಹುದು ಬೇರೆ ವಿದ್ಯಾರ್ಥಿಗಳಿಗೆ ನೀವು ಯೂಟ್ಯೂಬ್ ಬಗ್ಗೆ ಹೇಳ್ಕೊಡ್ಬೋದು ಅಥವಾ ವಿಡಿಯೋ ಎಡಿಟಿಂಗ್ ಬಗ್ಗೆ ಹೇಳ್ಕೊಡ್ಬೋದು ಇದು ಕೂಡ ಒಂದು ಟ್ಯೂಷನ್ ಥರನೇ ನೀವು ಮಾಡ್ಬೋದು ಪಾರ್ಟ್ ಟೈಮ್ ಆಗಿ ಅಥವಾ ನಿಮಗೆ ಇನ್ನೂ ಚೆನ್ನಾಗಿ ಮಾಡ್ತೀರಾ ನೀವೇ ಒಂದು ಸೋಷಿಯಲ್ ಮೀಡಿಯಾ ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡಿಕೊಂಡು ಅಲ್ಲಿ ಕೂಡ ಒಳ್ಳೆಯ ಅರ್ನಿಂಗ್ಸ್ ಮಾಡಬಹುದು ವಿದ್ಯಾರ್ಥಿಗಳು ಸೊ ಇದು ಕೂಡ ಒಂದು ಪಾರ್ಟ್ ಟೈಮ್ ಜಾಬ್ ಆಗಿರುತ್ತೆ ಯಾಕೆಂದರೆ ಇವಾಗ ಎಲ್ಲರತ್ರ ಕೂಡ ಮೊಬೈಲ್ ಇದ್ದೇ ಇರುತ್ತೆ ಸೊ ಆ ಮೊಬೈಲ್ ಹಣ ಮಾಡುವಂತಹ ಒಂದಷ್ಟು ವಿಚಾರನ ನಾನು ನಿಮ್ಮ ಹತ್ರ ಹೇಳ್ಕೊಳ್ತಾ ಇದ್ದೇನೆ ಅಷ್ಟೇ ಸೊ ಇದು ಒಳ್ಳೆ ಬಿಸ್ನೆಸ್ ಆಗಿರುತ್ತೆ ಬಟ್ ಇದು ಸ್ಟಾರ್ಟಿಂಗ್ ಅಲ್ಲಿ ಆಗಲ್ಲ ಸ್ವಲ್ಪ ಕಷ್ಟಪಡಬೇಕಾಗುತ್ತೆ ಈ ಒಂದು ಬಿಸ್ನೆಸ್ಗೆ ಸೊ ನೆಕ್ಸ್ಟ್ ಬರೋದಾದ್ರೆ ಕ್ಯಾಂಪಸ್ ಬೇಸ್ಡ್ ಬಿಸ್ನೆಸ್ ಅಂದರೆ ಕ್ಯಾಂಪಸ್ ಬೇಸಡ್ ಬಿಸ್ನೆಸ್ ಅಂದರೆ ಜೆರಾಕ್ಸ್ ಪ್ರಿಂಟ್ಔಟ್ ಸರ್ವಿಸ್ ಮನೆಯಿಂದಲೂ ಕೂಡ ಮಾಡಬಹುದು ಇವಾಗೇನು ಜೆರಾಕ್ಸ್ ಪ್ರಿಂಟ್ಔಟ್ ಮಿಷಿನ್ ಬಂದು ಸಣ್ಣದು ಕೂಡ ಅಲ್ಲೇ ಸಿಗ್ತಾ ಇದೆ ಸೊ ಅದನ್ನ ಬೈ ಮಾಡಿಕೊಂಡು ನೀವು ನೀವು ಮನೆಯಲ್ಲೇ ಪ್ರಿಂಟ್ಔಟ್ ಜೆರಾಕ್ಸ್ ಅನ್ನು ಮಾಡ್ಕೊಡೋದ್ರಿಂದ ಕೂಡ ಅರ್ನಿಂಗ್ಸ್ ಅನ್ನ ಮಾಡಬಹುದು ಇನ್ನು ಸ್ನಾಕ್ಸ್ ಕೂಲ್ ಕೂಲ್ ಡ್ರಿಂಕ್ಸ್ ಸೊ ಇದನ್ನ ಕೂಡ ನೀವು ಸಪ್ಲೈ ಫೆಸ್ಟಿವಲ್ಸ್ ಗೆ ಫ್ಲವರ್ಸ್ ಡೆಕೋರೇಷನ್ ಈ ತರ ಕೂಡ ಗಿಫ್ಟ್ ಅನ್ನ ಮಾರಾಟ ಮಾಡಿ ಕೂಡ ನೀವು ಅರ್ನಿಂಗ್ಸ್ ಅನ್ನು ಮಾಡಬಹುದು ಇದು ಕೂಡ ಒಳ್ಳೆ ಐಡಿಯಾ ಆಗಿರುತ್ತೆ ಅಂಡ್ ರೀಸೆಲಿಂಗ್ ಬಿಸ್ನೆಸ್ ಇನ್ನು ಮೀಶೋ ಅಮೆಝಾನ್ ಫ್ಲಿಪ್ಕಾರ್ಟ್ ಮೂಲಕ ಡ್ರೆಸ್ಸಸ್ ಅಥವಾ ಬ್ಯಾಗ್ ಸೇಲ್ಸ್ ರೀಸೇಲ್ಸ್ ಅನ್ನ ಮಾಡುವಂಥದ್ದು ನೀವು ತರ್ಸ್ಕೊಂಡು ಇಟ್ಕೊಂಡಿರ್ತೀರ ಒಂದಷ್ಟು ಸೊ ಅದಕ್ಕೆ ಇನ್ನಷ್ಟು ಅಮೌಂಟ್ ಲಾಭದ ಅಮೌಂಟ್ಗಳನ್ನು ಹಾಕಿ ನೀವು ಮಾರಾಟ ಮಾಡುವಂಥದ್ದು ನಿಮ್ಮ ಫ್ರೆಂಡ್ಸ್ಗೆ ಅಥವಾ ಪರಿಚಿತರಿಗೆ ಕೊಲಿಕ್ಸ್ಗೆ ಈ ರೀತಿಯಾಗಿ ಮಾರಾಟ ಮಾಡೋದು ಕೂಡ ಒಳ್ಳೆಯ ಬಿಸ್ನೆಸ್ ಆಗಿರುತ್ತೆ ಗ್ರೂಪ್ ಗ್ರೂಪ್ನಲ್ಲಿ ಮಾಡಿದರೆ ಟೀಮ್ ವರ್ಕ್ ಅಥವಾ ಪ್ಲಸ್ ಇನ್ಕಮ್ ಕೂಡ ಜಾಸ್ತಿ ಆಗುತ್ತೆ ಇನ್ನು ಗ್ರೂಪ್ ಅಂದರೆ ನಿಮ್ಮ ಫ್ರೆಂಡ್ ಸರ್ಕಲ್ದ ಮಾಡಿದ್ರೆ ಇದರಲ್ಲಿ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಕಮ್ಮಿಯಾಗಿ लाभ अलोद तो जास्ती बरते ಇನ್ನು ಸೆಕೆಂಡ್ ಹ್ಯಾಂಡ್ ಬುಕ್ಸ್ ಅದನ್ನು ಮಾರಾಟ ಕೂಡ ಮಾಡಬಹುದು ಇನ್ನು ನಿಮ್ಮ ಸೀನಿಯರ್ಸ್ ಬಳಸಿದಂತಹ ಬುಕ್ಸ್ಗಳನ್ನು ಲೇಬ ಲೇಬಲ್ ಮತ್ತು ಇದನ್ನು ಚೆನ್ನಾಗಿ ನೀವು ಬುಕ್ಸ್ಗಳಲ್ಲಿ ಏನಾದರೂ ಬರ್ತಿರ್ತಕ್ಕಂಥದನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ಸೊ ಅದನ್ನು ಕೂಡ ನೀವು ಸೆಕೆಂಡ್ ಹ್ಯಾಂಡಲ್ಲಿ ಮಾರಾಟ ಮಾಡಿ ಒಳ್ಳೆಯ ಹಣವನ್ನು ಗಳಿಸ್ಬಹುದು ಸೊ ಇದೆಲ್ಲ ಪಾರ್ಟ್ ಟೈಮ್ ಆಗಿರುತ್ತೆ ನೋಡಿ ನೀವು ಓದ್ಕೊಂಡು ನಿಮಗೆ ಹಣದ ಸಹಾಯ ಬೇಕು ನಾನು ಓದ್ಕೊತಾ ಓದ್ಕೊತಾನೆ ಹಣ ದುಡಿಬೇಕು ನನಗೆ ಒಂದಷ್ಟು ದುಡ್ಡುಗಳು ಬೇಕು ಅಂತ ಅಂದರೆ ಇದೆಲ್ಲ ಕೂಡ ಒಂದೊಳ್ಳೆ ಬಿಸ್ನೆಸ್ ಆಗಿರುತ್ತೆ ಇನ್ನು ಫುಡ್ ರಿಲೇಟೆಡ್ ಹೋಮ್ ಮೇಡ್ ಸ್ನ್ಯಾಕ್ಸು ಸೊ ಈ ರೀತಿಯಾಗಿ ಮಾಡಿಕೊಂಡು ಕೂಡ ಚಾಕ್ಲೇಟ್ಸ್ ಆಗಿರ್ಬೋದು ಇದೆಲ್ಲವೂ ಕೂಡ ನೀವು ಕ್ಯಾಂಪಸ್ನಲ್ಲಿ ಸಪ್ಲೈ ಮಾಡ್ಬೋದು ನಿಮ್ಮ ಕಾಲೇಜ್ ಆಗಿರ್ಬೋದು ಸ್ಕೂಲ್ಸ್ ಆಗಿರ್ಬೋದು ಸೊ ಇಲ್ಲಿ ನೀವು ಸಪ್ಲೈ ಮಾಡೋದ್ರಿಂದ ಕೂಡ ಒಳ್ಳೆಯ ಹಣ ಗಳಿಸಬಹುದು ಇದು ಕಡಿಮೆ ಹೂಡಿಕೆ ಆಗುತ್ತೆ ಮತ್ತು ಹೆಚ್ಚು ಬೇಡಿಕೆ ಆಗುತ್ತೆ ಸೊ ಇದು ಈ ಒಂದು ಬಿಸ್ನೆಸ್ ಸೊ ನೆಕ್ಸ್ಟು ಬಂದು ಆನ್ಲೈನ್ ಫ್ರೀಲೆನ್ಸಿಂಗ್ ಅಂದರೆ ಡಾಟಾ ಎಂಟ್ರಿ ಕಂಟೆಂಟ್ ರೈಟಿಂಗ್ ಟ್ರಾನ್ಸ್ಲೇಟಿಂಗ್ ಇಂಗ್ಲೀಷ್ ಟು ಕನ್ನಡ ಸೊ ಈ ರೀತಿಯಾಗಿ ನೀವು ಆನ್ಲೈನ್ ಫ್ರೀಲೆನ್ಸಿಂಗನ್ನು ಮಾಡೋದ್ರಿಂದ ಫೈಬರ್ ಅಪ್ ವರ್ಕ್ ಅಥವಾ ಫ್ರೀಲೆನ್ಸಿಂಗ್ ಈ ಡಾಟ್ ಕಾಮ್ಗಳಲ್ಲಿ ನಿಮಗೆ ತುಂಬಾ ಹೆಚ್ಚು ಬೇಡಿಕೆ ಇರುತ್ತೆ ಸೊ ಇದು ಕೂಡ ಪಾರ್ಟ್ ಟೈಮ್ ಆಗಿರುತ್ತೆ ಅಲ್ಲೇ ಡ್ರಾ ಅಲ್ಲೇ ಅಂದರೆ ಅಲ್ಲೇ ಹಣ ಬರುತ್ತೆ ಹೂಡಿಕೆ ಅನ್ನೋದು ಇರೋದಿಲ್ಲ ನಿಮಗೆ ನಾಲೆಡ್ಜ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸೊ ಇದರಲ್ಲೂ ಕೂಡ ನೀವು ಒಳ್ಳೆಯ ಹಣವನ್ನು ಗಳಿಸ್ಬೋದು ಯಾವುದೇ ರೀತಿಯ ಜಾಸ್ತಿ ಇನ್ವೆಸ್ಟ್ಮೆಂಟ್ ಇರೋದಿಲ್ಲ ಆ್ಯಂಡ್ ಇದಿಷ್ಟು ಕೂಡ ಒಂದು ಟೆನ್ ಪಾಯಿಂಟ್ಸ್ ಆಗಿದೆ ಇದಿಷ್ಟು ಕೂಡ ಸ್ಟೂಡೆಂಟ್ಸ್ಗೋಸ್ಕರ ಅಂತೇಳಿ ನಾವು ನಿಮಗೆ ಒಂದು ಪಾರ್ಟ್ ಟೈಮ್ ಆಗಿ ಮಾಡ್ತಕ್ಕಂತಹ ಅರ್ನಿಂಗ್ಸ್ ಅಥವಾ ಬಿಸ್ನೆಸ್ ಬಗ್ಗೆ ಹೇಳ್ಕೊಡ್ತಾ ಇದ್ದಾವೆ ಸೊ ಇದಿಷ್ಟು ಏನಾದರೂ ಇಷ್ಟ ಆಗಿದ್ರೆ ಅಥವಾ ನೀವು ಇನ್ನೂ ಏನಾದರೂ ನಮಗೆ ಮಾಹಿತಿ ಬೇಕು ಅಂತ ಅನಿಸಿದರೆ ಸೊ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಂಚ್ಕೊಳ್ಳಿ ಈ ಮಾಹಿತಿ ನಿಮಗೆ ಇಷ್ಟವಾಗಿತ್ತಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೆ ವಿಡಿಯೋವನ್ನು ಶೇರ್ ಮಾಡೋದನ್ನು ಮರಿಬೇಡಿ ಹಾಗೆ ನಿಮ್ಮ ಪ್ರೀತಿ ಮತ್ತು ಸಹಕಾರಕ್ಕಾಗಿ ಅನಂತ ಅನಂತ ಧನ್ಯವಾದಗಳು